Hi, hello friends, welcome back to ನಿಮ್ಮೆಲ್ಲರ ಪ್ರೀತಿಯ ವಿದ್ಯಾ ವಿಜಯ್ ಯೂಟ್ಯೂಬ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರೋಗ್ಯವಾಗಿ, ಸೇಫಾಗಿ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಇವತ್ತಿನ ಡೇ ಗೋಲ್ಡ್ ವಿಡಿಯೋ ಬಂದ್ಬಿಟ್ಟು ನಿಮಗೆಲ್ಲ ಕಲೆಕ್ಷನ್ಸ್ ಇರುವಂತಹ, ಅದು ಕಡಿಮೆ ಲೈಟ್ ಆ್ಯಂಡ್ ವೆಯ್ಟಲ್ಲಿ ಬರುವಂತಹ ಕಾಸಿನ ಹಾರದ ಬಗ್ಗೆ ನಾನು ವಿಡಿಯೋನ ಮಾಡ್ತಿದ್ದೀನಿ. ತುಂಬಾ ಚೆನ್ನಾಗಿದೆ ಒಂದಕ್ಕೊಂದು ಕಲೆಕ್ಷನ್ಸು. ನಿಮಗೆ ಜಸ್ಟ್ 25 ಗ್ರಾಮಿಂದ ಸ್ಟಾರ್ಟ್ ಆಗುವಂತಹ ಕಲೆಕ್ಷನ್ಸ್ ವಿಡಿಯೋನ ನಾನು ತಂದಿದ್ದೀನಿ. ನಿಮಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಮೊದಲು ಬಾರಿ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಫ್ರೆಂಡ್ಸ್, ವಿಡಿಯೋ ಮೊದಲಿಗೆ ಅವತ್ತಿನ ಗೋಲ್ಡ್ ರೇಟ್ ಎಷ್ಟಿತ್ತು ಅಂತ ಹೇಳಿ ನಿಮಗೆ 22 ಕ್ಯಾರೆಕ್ಟರ್ ಮತ್ತು 24 ಕ್ಯಾರೆಕ್ಟರ್ದು ಗೋಲ್ಡ್ ರೇಟ್ ಕೂಡ ನಿಮಗೆ ಡಿಸ್ಪ್ಲೇನಲ್ಲಿ ತೋರಿಸ್ತಿದ್ದೀನಿ. ಅದು ಪ್ರೆಸೆಂಟ್ ನಮ್ಮ ಕರ್ನಾಟಕದ KGF ಮತ್ತು ಬೆಂಗಳೂರು ಏನು ಗೋಲ್ಡ್ ರೇಟ್ ಇರುತ್ತೆ ಅದ್ರ ಪ್ರಕಾರ ನಾನು ನಿಮಗೆ ಅಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ಇವತ್ತಿನ ಫಸ್ಟ್ ಡಿಸೈನ್ ಬಂದುಬಿಟ್ಟು 26.300 ಗ್ರಾಮ್ಸಲ್ಲಿರುವಂತಹ ತುಂಬಾ ಟ್ರೆಡಿಷ್ನಲ್ ವೇರ್ ಇರುವಂತಹ ಕಾಸಿನ ಡಿಸೈನ್ ತುಂಬಾ ಲೈಟ್ ಆ್ಯಂಡ್ ವೈಟಲ್ಲಿ ಬಂದಿದೆ ಅಂತ ಹೇಳ್ಬೋದು. ಅದು ಡಿಸೈನ್ ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆ ನೆಕ್ಸ್ಟ್ ಬರ್ತಿರುವಂತಹ ಡಿಸೈನ್ ಬಂದ್ಬಿಟ್ಟು ಕೂಡ ನಿಮಗೆ 28.8 ಗ್ರಾಮ್ಸಲ್ಲಿದೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ಮೋಪ್ ಡಿಸೈನು ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಎರಡು ಕೂಡ ಲಕ್ಷ್ಮಿ ಚೈನಲ್ಲೇ ಇದೆ. ಈಗ ಬರ್ತಿರುವಂಥ ಡಿಸೈನು ಕೂಡ ನಿಮಗೆ ಕಾಸಿನ ಡಿಸೈನ್ ಬಂದು ಲೀವ್ಸ್ ಶೇಪಲ್ಲಿದೆ. ನಿಮಗೆ ಮೋಪಲ್ಲಿ ಎರಡು ನವಿಲ್ನ ಕೊಟ್ಟಿದ್ದಾರೆ. ಇದು ಕೂಡ 29.6 ಗ್ರಾಮ್ಸಲ್ಲಿದೆ. ಇದು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಹಾಕೊಂಡಾಗ, ವೇರ್ ಮಾಡೋದಾಗ ಲೈಟ್ ಆ್ಯಂಡ್ ವೆಯ್ಟು ಅಂತ ಅನ್ಸಲ್ಲ, ಹೆವಿನೂ ಅಂತ ಅನ್ಸಲ್ಲ. ಈಗ ತೋರಿಸ್ತಿರುವಂತಹ ಡಿಸೈನು ನಿಮಗೆ ಪ್ರೀವಿಯಸ್ ಥರನೇ ಸ್ವಲ್ಪ ಗ್ರಾಮ್ ಏನು ಕಮ್ಮಿ ಇರುವಂತಹ ಡಿಸೈನನ್ನು ನಾನು ತೋರಿಸ್ತಿದ್ದೀನಿ. ಸೇಮ್ ಅದರಲ್ಲೇ ಸ್ವಲ್ಪ ಕಮ್ಮಿ ಇರುವಂತಹ ಡಿಸೈನ್ ಇದು. ಈಗ ಬರ್ತಿರುವಂತಹ ಡಿಸೈನು ಬಂದ್ಬಿಟ್ಟು ನಿಮಗೆ ಕಾಸಿನ ಡಿಸೈನೇ ಬಂದ್ಬಿಟ್ಟು ನಿಮಗೆ ಮಾವಿನಕಾಯಿ ಶೇಪಲ್ಲಿದೆ. ಇದು 37.6 ಗ್ರಾಮ್ಸಲ್ಲಿದೆ. ಎರಡು ಕಡೆನೂ ನೀವು ಚೈನಲ್ಲಿ ನೀವು ನವಿಲಿರುವಂತಹ ಡಿಸೈನ ನೋಡ್ಬೋದು. ಇದು ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತೀನಿ. ಈಗ ಬರ್ತಿರುವಂತಹ ಡಿಸೈನು ತುಂಬಾ ಎಲಿಗೆಂಟ್ ಆಗಿ ಮಾಡಿದ್ದಾರೆ ನೋಡಿ. ನಿಮಗೆ ಚೈನು ಬಂದ್ಬಿಟ್ಟು ನಿಮಗೆ ಲಕ್ಷ್ಮಿ ಇದೆ, ಅದು ನಿಮಗೆ ಹಾರ್ಟ್ ಶೇಪಲ್ಲಿದೆ. ಹಾಗೆ ಕಾಸ್ ಡಿಸೈನ್ ನೋಡಿ ಹೇಗೆ ಫ್ಲವರ್ಸ್ ಶೇಪಲ್ಲಿ ಕೊಟ್ಟಿದ್ದಾರೆ. ಇದ್ರ ತೂಕ ಬಂದ್ಬಿಟ್ಟು 29.9 ಗ್ರಾಮ್ಸಲ್ಲಿದೆ. ಇದು ತುಂಬಾನೇ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ಹಾಗೆ ಈಗ ಬರ್ತಿರುವಂತಹ ಡಿಸೈನು ನೋಡಿ, ನಿಮಗೆ ಕಾಸಲ್ಲಿ ಗಣಪತಿ ಮುಖ ಇರುವಂತಹ ಡಿಸೈನ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನೀವು ಮೇಲ್ಗಡೆ ನೋಡ್ಬೋದು, ಶಂಕು ಇರುವಂತಹ ಡಿಸೈನಲ್ಲೂ ಕೂಡ ಇದೆ. ಇದ್ರ ತೂಕ ಬಂದ್ಬಿಟ್ಟು 40.25 ಗ್ರಾಮ್ಸ್ ಇದೆ. ಇದು ತುಂಬಾನೇ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನಾರ್ಮಲ್ ರೆಗ್ಯುಲರ್ ಆಗಿ ನೋಡೋ ಡಿಸೈನ್ಗಿಂತ ತುಂಬಾನೇ ಡಿಫ್ರೆಂಟ್ ಆಗಿದೆ. ಎಲ್ಲರೂ ಕಾಸಿನ ಡಿಸೈನು ಅಥವಾ ಮಾವಿನಕಾಯಿ ಡಿಸೈನಲ್ಲಿ ಮಾಡಿಸ್ಕೋತಾರೆ. ಆದರೆ ಇದರಲ್ಲಿ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿ ಗಣಪತಿ ಮುಖ ಇರುವಂತಹ ಡಿಸೈನು ಕೂಡ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಈಗ ನೀವು ನೋಡ್ತಿರುವಂತಹ ಪ್ರತಿಯೊಂದು ಡಿಸೈನು ಕೂಡ ತುಂಬಾನೇ ಲೈಟ್ ಅಂಡ್ ವೇಟ್ ಅಲ್ಲಿ ಬರುವಂತಹ ಡಿಸೈನ್ಗಳನ್ನ ನಾನು ತೋರಿಸ್ಕೊಂಡು ಹೋಗ್ತೀನಿ. ಹಾಗೆ ಕಾಸು ಕೂಡ ಚೈನು ಕೂಡ ಬೇರೆ ಬೇರೆ ರೀತಿಯಲ್ಲಿ ಬರುವಂತಹ ಡಿಸೈನ್ಗಳೇ. ಹಾಗೆ ಮೋಪಲ್ಲೂ ಕೂಡ ನಿಮಗೆ ಡಿಫ್ರೆಂಟ್ ಆಗಿರುವಂತಹ ಡಿಸೈನ್ಗಳೇ ಬರ್ತಾ ಹೋಗುತ್ತೆ. ಎಲ್ಲ ನಿಮಗೆ 25 ಗ್ರಾಮ್ಸಿಂದನೂ ಸ್ಟಾರ್ಟ್ ಆಗಿ ನಿಮಗೆ ಅಪ್ ಟು 40-42 ಗ್ರಾಮ್ಸ್ ತನಕನೂ ನಾನು ತೋರಿಸ್ತೀನಿ. ಕೆಲವೊಂದು ನಿಮಗೆ ಮುಂದೆ ಮುಂದೆ ವಿಡಿಯೋದಲ್ಲಿ ನೋಡ್ತಾ ಹೋದರೆ ಕೆಲವೊಂದು ತುಂಬ ಈ ನಾರ್ಮಲ್ ಡಿಸೈನ್ ಅಲ್ದಲೇ ಬೇರೆ ರೀತಿ ಏನಾದರೂ ಇಷ್ಟಪಡೋರಿಗೆ ಅಂತಲೂ ಕೂಡ ಸಹ ಕೆಲವೊಂದು ಡಿಸೈನು ಕೂಡ ಆ್ಯಡ್ ಮಾಡಿದ್ದೀನಿ ವಿಡಿಯೋದಲ್ಲಿ. ಹಾಗೆ ಪೆಂಡೆಂಟ್ ಇದ್ದರೆ ಯಾವ ರೀತಿ ಕಾಣಿಸ್ಬೋದು ಕಾಸಿನ ಸರಕ್ಕೆ ಈ ಡಿಸೈನ್ ಇದ್ದರೆ ಅನ್ನೋದ್ರ ಬಗ್ಗೆ ಕೆಲವು ಇದರಲ್ಲೇ ವಿಡಿಯೋ ನಿಮಗೆ ಗೊತ್ತಾಗಬೇಕು ಡಿಫ್ರೆನ್ಸು ಅನ್ನೋ ಕಾರಣಕ್ಕೋಸ್ಕರ ಪೆಂಡೆಂಟಲ್ಲಿರುವಂತಹ ಚೈನ್ ಡಿಸೈನ್ಗಳು ಕೂಡ ಕೆಲವೊಂದು ನಾನು ಹಾಕಿದ್ದೀನಿ. ತುಂಬಾ ಚೆನ್ನಾಗಿದೆ. ಎಲ್ಲ ನಿಮಗೆ ಇಷ್ಟ ಆಗುವಂತಹ ಲೈಟ್ ಆ್ಯಂಡ್ ವೈಟಲ್ಲೇ ಸ್ಟಾರ್ಟ್ ಆಗುವಂತಹ ಹಾರಗಳ ಡಿಸೈನೇ ನಾನು ತೋರಿಸ್ಕೊಂಡು ಹೋಗ್ತಿರೋದು. ಎಲ್ಲ ಎಷ್ಟು ಡಿಫ್ರೆಂಟ್ ಆಗಿದೆ ಅಂದರೆ ನಿಮ್ಗೆ ಯಾವುದೇ ರೀತಿ ಚೈನ್ ಡಿಸೈನ್ ಆಗಲಿ, ಕಾಸಿನ ಡಿಸೈನ್ ಆಗಲಿ, ಅಥವಾ ಮೋಪ್ ಡಿಸೈನ್ ಆಗಲಿ, ಅಥವಾ ತೂಕದಲ್ಲಿ ಬೇರೆ ಬೇರೆ ರೀತಿ ಇರ್ಬೋದು, ಆದರೆ ಎಲ್ಲ ಡಿಸೈನ್ಸು ಬೇರೆ ಬೇರೆ ರೀತಿ ಇರೋ ಥರನೇ ನಾನು ಈ ಕಂಪ್ಲೀಟ್ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಯಾರೂ ಮಧ್ಯದಲ್ಲಿ ಸ್ಕಿಪ್ ಮಾಡಿಬಿಡಿ, ಕೊನೆವರೆಗೂ ನೋಡಿ ಅಂತ ಹೇಳ್ತೀನಿ. ಕೆಲವೊಂದು ಡಿಸೈನಲ್ಲಿ ನಿಮಗೆ ನೋಡ್ಬೋದು ಲಕ್ಷ್ಮಿ ಜೊತೆಗೆ ಸ್ಟೋನ್ ವರ್ಕು ಕೂಡ ಇದೆ, ರೆಡ್ ವರ್ಕ್, ರೆಡ್ಡು ಮತ್ತು ಗ್ರೀನಲ್ಲೂ ಇದೆ, ಕೆಲವೊಂದು ರೆಡ್ಡಲ್ಲೂ ಕೂಡ ಇದೆ. ನಿಮ್ಗೆ ಇಷ್ಟ ಆಗೋರು ಯಾವ ರೀತಿನಾದರೂ ರೆಡ್ಡು ಗ್ರೀನ್ ಎರಡಲ್ಲೂ ಮಿಕ್ಸ್ ಮಾಡ್ಕೊಂಡು ಹಾಕಿಸ್ಕೊಬೋದು, ಅಥವಾ ಇಷ್ಟಪಟ್ಟವರು ಬರೀ ಗ್ರೀನ್ ಮಾತ್ರ ಹಾಕಿಸ್ಕೊಬೋದು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಈ ಡಿಸೈನ್. ನೀವು ಔಟ್ಲುಕ್ ನೀವು ಯಾವುದೇ ರೆಗ್ಯುಲರ್ ಗೋಲ್ಡ್ ಶಾಪಲ್ಲೂ ಕೂಡ ನೋಡೋಕ್ಕಾಗಲ್ಲ, ಅಷ್ಟು ಡಿಸೈನ್ಸ್ ಈ ವಿಡಿಯೋದಲ್ಲಿ ತಂದಿದ್ದೀನಿ. ಇನ್ ಕೇಸ್ ಏನಾದರೂ ಕಾಸಿನ ಸರ ಮಾಡಿಸ್ಕೊಳ್ಳೋರಿಗೆ ಇದು ತುಂಬಾ ಯೂಸ್ಫುಲ್ ಆಗುವಂತಹ ವಿಡಿಯೋ ಅಂತ ಹೇಳ್ತೀನಿ. ಈ ಥರ ವಿಡಿಯೋನ ನೀವು ಇಷ್ಟಪಟ್ಟು ಏನಾದ್ರು ನೋಡಿದ್ರೆ, ಅಕಸ್ಮಾತ್ ನಿಮ್ಮ ಫ್ಯಾಮಿಲಿಯವ್ರು ಯಾರು ಮಾಡಿಸ್ಕೊಳ್ತಾರೆ ಅಥವಾ ನಿಮ್ಮ ಕಸಿನ್ಸ್, ನಿಮ್ಮ ಫ್ಯಾಮಿಲಿ ಅನ್ನೋರ್ಗು ಏನಾದ್ರು ಹೇಳಿದ್ರೆ ಅವ್ರಿಗೂ ಕೂಡ ಈ ಡಿಸೈನ್ನ ಕಳಿಸ್ಕೊಡಿ, ತುಂಬಾ ಯೂಸ್ಫುಲ್ ಆಗುತ್ತೆ ಅವ್ರಿಗೂ ಈ ಡಿಸೈನ್ ಅಂತ ಹೇಳ್ತೀನಿ. ಯಾರೂ ಮಧ್ಯದಲ್ಲಿ ಸ್ಕಿಪ್ ಮಾಡಿಬಿಡಿ, ಹಾಗೆ ಕೊನೆವರೆಗೂ ನೋಡಿ. ಏನಾದ್ರು ಡಿಸೈನ್ಸ್ಗಳು ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನನ್ನ ಯೂಟ್ಯೂಬ್ ಜರ್ನಿಯನ್ನು ನಾನು ಸ್ಟಾರ್ಟ್ ಮಾಡಿದ್ದೀನಿ. ತುಂಬಾ ವ್ಯೂಸ್ ಆಗುತ್ತೆ, ಆದರೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾಯಿಲ್ಲ. ಯಾಕಂದರೆ ನನ್ನ ಗೋಲ್ಡಿಗೆ ಸಂಬಂಧಪಟ್ಟಂತಹ ಪ್ರತಿಯೊಂದು ವೀಡಿಯೋಸ್ನ ಎಷ್ಟು ಸ್ಟ್ರಗಲ್ ಮಾಡ್ತೀನಿ ಅನ್ನೋದು ನನಗೆ ಗೊತ್ತಿರುತ್ತೆ ಅದ್ರ ಬಿಹೈಂಡು. ಸೊ ಹಾಗಾಗಿ ಎಲ್ಲರೂ ಕೂಡ ನೀವು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ನಷ್ಟು ಯಾವ್ದಾದ್ರು ರೀತಿ ಡಿಸೈನ್ಗಳು ವಿಡಿಯೋ ಬೇಕು ಅಂತ ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಖಂಡಿತ ನಾನು ಯಾವುದಾದ್ರೂ ನೀವು ಹೇಳ್ತೀರ ಅದ್ರ ಖಂಡಿತ ನನಗೆ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಆಗೋಷ್ಟು ನಾನು ಡಿಸೈನ್ನ ಕಲೆಕ್ಟ್ ಮಾಡ್ಕೊಂಡು ನಾನು ಮಾಡ್ತೀನಿ. ಹೀಗೆ ವಿಡಿಯೋ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತೀರಿ, ಮರಿದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.